ನಮಸ್ಕಾರ ಸ್ನೇಹಿತರೆ, welcome to our YouTube channel.
ನಮಸ್ಕಾರ ಸ್ನೇಹಿತರೆ, welcome to our YouTube channel.
ಜೋಡಕ್ಕಿ ಗೂಡ್ ಕಟ್ಕಂತಾವೆ.
ಇವತ್ತು ಚೈನಾದಲ್ಲಿರೋ ಒಂದು ಹಳ್ಳಿಗೆ ಹೋಗ್ತಿದ್ದೀವಿ. ಅವ್ರ ಲೈಫ್ ಸ್ಟೈಲು, ಚೈನಾದಲ್ಲಿ ಹಳ್ಳಿಗಳು ಹೆಂಗಿರುತ್ತೆ.
ಅವ್ರ ಮನೆ ಹೆಂಗಿದೆ, ಆ ಜನ ಹೆಂಗಿರ್ತಾರೆ ಅಂತ ನೋಡ್ಕೊಂಬರೋಣ. Okay, come on, let's go.
Yes
Let's go.
yes, let's go.
ಚೈನಾದ ಯಾವುದೋ ಚಿಕ್ಕ ಹಳ್ಳಿ ರೋಡ್ ಏನು ಸಕ್ಕತ್ತಾಗಿದೆ. ಅದರಲ್ಲಿ ನೂರು ಕಿಲೋಮೀಟ್ರ್ ಪರ್ ಅವರ್ ಹೋಗ್ತಾ ಇರೋದಂದ್ರೆ ಏನು ಚೆನ್ನಾಗಿ ಅನಿಸ್ತಾ ಇದೆ ಗುರು.
Highway road ತರ ಫೀಲ್ ಕೊಡಲ್ವಾ?
ಹಾಂ, ಹೈವೇ ರೋಡ್ ಅಲ್ಲ ಇದು, ಆ್ಯಕ್ಚುಲಿ ಹೈವೇ ರೋಡ್ ಥರ ಫೀಲ್ ಕೊಡುತ್ತೆ.
ಹಾ, ಇದು ಹೈವೇ ರೋಡ್ ಅಲ್ಲ.
ಹಾಂ, ರೋಡ್ಗಳು ಮಾತ್ರ ಮಾತಾಡಂಗೆ ಇಲ್ಲ.
ಎಸ್.
ಆ ಇವಾಗ ಬಂದ್ವಿ. ಇವ್ರು ನಮ್ಮ ಮ್ಯಾನೇಜರು, ಮ್ಯಾನೇಜರ್ ಅವರ ಅಮ್ಮ. Good good good. ನಮ್ಮ ಮ್ಯಾನೇಜರ್ ನೋಡ್ತಾ ಇದ್ರೆ ಯಾವ ಥರ ಕಾಣಿಸುತ್ತೆ ಅಲ್ಲಿ? ಸಾಹಸ ಸಿಂಹ ವಿಷ್ಣುವರ್ಧನ್ ಮೂವಿ ಒಂದು ಒಂದು ಇದೆಯಲ್ಲ ಡಬಲ್ ಆ್ಯಕ್ಟಿಂಗು, ಗೊತ್ತಾಯ್ತಾ ಯಾವ ಮೂವಿ ಅಂತ?
ಆಹಾ, ಗೊತ್ತಾಯ್ತು ಗೊತ್ತಾಯ್ತು.
You can
ಅದೇ ಅದು ಸೊಪ್ಪು ಅನ್ಸುತ್ತೆ ಮೋಸ್ಟ್ಲಿ. ಅದನ್ನ ಕಿತ್ತಿ ಆಗ್ಲೇ ಕವರ್ಗೆ ಹಾಕಿ ಹಾಕೊಂಡು ಇಟ್ಕೊಂಡಿದ್ದಾರೆ.
ಇದೇನು ಸೇಲ್ ಮಾಡಕ ಏನು ಕತೆ ಕೇಳ್ತೀನಿ ತಡಿ.
ಮನೆಗೆ ಇವಾಗ ನಮ್ಗೆ ಅಡಿಗೆ ಮಾಡಕ್ಕೆ.
ಓಹೋ ಹೋ ಹೋ, ಏ ನಮ್ಗೆ ಆಗಲೇ ಅಡುಗೆ ಮಾಡಿ ಇಟ್ಟವ್ರೆ.
want want bring some vegetable for make food by yourself.
ಆ ಹಾಂ,
This is uh, uh green and no, how do you say, no no chemical, something like that.
no, oh it's fresh.
fresh ಇಲ್ಲೇ.
Yes, yes,
ಹಾಂ, Organic farming ಮಾಡೋರು ಅನ್ಸುತ್ತೆ.
yeah, organic.
Yes yes yes. Oh, they do organic farming here.
Yes, yes, organic. Uh, No, no chemical, something like that.
Okay okay. Oh nice.
Yes, all this organic.
<laughs> They don't use any.
ಇದೇನಕ್ಕೆ ಏನಕ್ಕಂತೆ ಬೆಳೆಸ್ತಿರೋದು? Cell ಮಾಡ್ತಾರೆ.
Why why they are selling it? Do they uh, sell to other people?
No, no, they just eat uh, and and uh, the their re relatives also eat.
Okay okay.
Uh, yeah,
ಹಾಂ ಹಾಂ. So they just uh, grow for themself and their relatives.
yeah, yeah, yes, yes.
ಅವ್ರಿಗೆ ಅವ್ರ ಖಾನ್ದಾನ್ ಮಾತ್ರ ಬೆಳ್ಕೊಂತಾರೆ, ಇವ್ರೇನು ಸೇಲ್ ಮಾಡಲ್ಲ.
ಹ್ಮ್
So they are eating like a healthy food, like a organic food.
Yeah, very healthy. So, so they, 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 although it's very old age, but it looks very healthy.
Yes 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 yes.
Looks looks a little bit younger.
Hmm organic farming ಪ್ರಾಮುಖ್ಯತೆ ಕೊಡ್ತಾರಲ್ಲ ಚೈನಾದಲ್ಲಿ, ಖುಷಿ ಆಗುತ್ತೆ.
Well, you make uh, food by yourself when you after work.
Ah yes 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 yes.
Oh, good life, life.
We we cook together.
Oh, good life.
Yeah yeah yeah.
You can bring some for salad. <laughs> Salad.
Ah, I don't know how to cook.
Yes, yes.
This
Uh,
We don't know which
one we know how to cook.
yeah.
I don't know which vegetable is this or this, but this one, this is uh,
Yeah. This is uh, uh raw, raw, raw.
oh ಗೆಣಸು
is it sweet potato?
Yeah, with
ಮತ್ತು Carrot ಇದೆ.
Sweet potato, carrot.
Carrot. Yes, carrot.
Oh, this carrot and this sweet potatoes.
Yes, carrot.
Hmm ಇದೇನಂತ ಇದು
Nice nice nice. ಅದು ಯಾವುದೋ
ಪಾಲಕ ಅಲ್ಲ,
ಪಾಲಕ್ ಅಲ್ಲ ರೀ, ಯಾವುದೋ ಸೊಪ್ಪು.
Uh, yeah.
ಇಲ್ಲಿನ ಸೊಪ್ಪು ನಾವು ಟ್ರೈ ಮಾಡಬೇಕು ರೀ.
ಹ್ಞೂ ಒಂದ್ಸರಿ ಟ್ರೈ ಮಾಡೋಣ ತಡಿ.
ಎಲ್ಲ ಸೊಪ್ಪು ಇಲ್ಲಿಂದ ಹಾಕ್ಬಿಟ್ಟು ಮಸೊಪ್ಪು ಸಾರು ಮಾಡಿ
ಹಾಂ <laughs> ಅಷ್ಟೇ. ಆಮೇಲೆ ತಿಂದ್ಬಿಟ್ಟು ಏನಾದರೂ ಏನಾದರೂ ಹೊಟ್ಟೆ ಒಳಗಿರೋದೆಲ್ಲ ಆಚೆ ಬಂದ್ಬಿಟ್ರೆ ಕಷ್ಟ.
ಚೆನ್ನಾಗಿರುತ್ತೆ ರೀ. ಏಯ್
What is this Clint?
This is for the, how to say, the the water from the from the ground, the underground.
ಓ, ನಮ್ಮ ಕಡೆ
ಆಹಾ, oh
Yeah, let me show you.
ಇದಿರುತ್ತಲ್ಲ ರೀ, ಸಂಬು ಅಲ್ಲೇ
nice nice nice. Oh so cool.
Yeah.
<laughs>
Slowly the that that water is the uh
ಇಲ್ಲ ಹಿಂಗೆ ಎಳ್ಸ್ಕೊಂಡ್
ಹಾಂ ಹಾಂ ಹಾಂ.
yeah
ಚಿಕ್ಕದಾಗ
ಓ ನಮ್ಮ ಕಡೆ pump ಹೊಡಿತಾ ಇದ್ರಲ್ಲ ಹಳೆ ಕಾಲದಲ್ಲಿ.
yeah
ಇದು ನೋಡಿ ಎಷ್ಟು ಮಾಡರ್ನೈಸ್ಡ್ ಆಗೈತೆ, ಎಷ್ಟು ಈಸಿ ಆಗಿದೆ.
ಕೈಯಲ್ಲೇ ಮಾಡಿರ್ಬೋದು, ಇಷ್ಟು ಈಸಿ ಆಗಿದೆ ಅಲ್ಲಪ್ಪ.
ಕೈಯಲ್ಲೇ ಮಾಡ್ಬೇಕು ಅದನ್ನ.
ಅದೆಷ್ಟು ಕಷ್ಟ ರೀ ನಮ್ಮ ಊರುಗಳಲ್ಲಿರೋದು.
ಹೌದು ಹೌದು ಹೌದು, ಹೊಡ್ದು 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 ಬಿಸಾಕ್ಬೇಕಾಗಿತ್ತು.
yes it's uh, where where what where water.
Oh well water, yes yes.
Yeah, yes, yes,
ಚೆನ್ನಾಗಿದೆ, ಮನೆ ಹತ್ರನೇ ಮಾಡ್ಕೊಂಬಿಟ್ರಲ್ಲ ಬೋರ್ವೆಲ್.
yeah. Great.
But ಏನಂತ ಕೇಳ್ಬೇಕು ಏನು,
ಒಂಥರ ಈ ಪ್ರಶಾಂತವಾಗಿರೋ ವಾತಾವರಣ ನೋಡ್ತಾ ಇದ್ರೆ ನಮ್ಮ ಹಳ್ಳಿಗೆ ಬಂದಂಗೆ ಅನ್ನಿಸ್ತೈತೆ. ಅಷ್ಟೊಂದು ಎಫೆಕ್ಟಿವ್ ಆಗಿಲ್ಲ, ನಮ್ಮ ಹಳ್ಳಿನೇ ಹಳ್ಳಿ ಬಿಡಪ್ಪ.
ಆಬ್ವಿಯಸ್ಲಿ
ಹ್ಞೂ
ಇಲ್ಲೂ ಜಾಗ ವೇಸ್ಟ್ ಮಾಡ್ಕೊಂಡಿಲ್ಲ, ಇದು ಅವ್ರದ್ದೇ ಅನ್ಸುತ್ತೆ.
Oh this is also they
Yes, also the the vegetable,
ಮನೆ
okay.
the vegetable, yeah,
ಸುತ್ತನೂ ಒಂದು ಜಾಗನ ವೇಸ್ಟ್ ಮಾಡ್ದಿರ
ಹ್ಞೂ
vegetable vegetable is
ಫುಲ್ಲುನು ಪ್ಲಾಂಟ್ಸ್ ಬೆಳೆಸಿದ್ದಾರೆ.
ಹೌದು, ಎಷ್ಟು ಚೆನ್ನಾಗಿ ಬೆಳ್ಸವ್ರೆ.
ಅದು ಒಂದೊಂದು ಚಿಕ್ಕ ಚಿಕ್ಕ ಏರಿಯಲ್ಲಿ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಬೆಳೆಸಿದ್ದಾರೆ.
ಹಾಂ
ನೀರು ಹೋಗೋಕೆ ಜಾಗ ಮಾಡಿರೋದು ಅವರು.
ಹೌದೌದು, ನೀರು ಹೋಗಕ್ಕೆ ಜಾಗ ಮಾಡೋದು.
ಅದು ಆ ಜಾಗಕ್ಕೂ ಏನೋ ಹಾಕೊಂಡು ಅದನ್ನು ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಹಾಂ ಹೌದು. ಇಲ್ಲಿಂದ ಆ ಕಡೆ ಹೋದರೆ ಫುಲ್ಲು ಜನ ಬ್ಯುಸಿ ಇರ್ತಾರೆ, ಕಿಚಪಚ ಅಂತ ಇರ್ತಾರೆ.
ಹೌದು, ಇಲ್ಲಿ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ.
ಬಟ್ ಇಲ್ಲಿಂದ ಈ ಕಡೆ ಬಂದರೆ ಎಷ್ಟು ಪ್ರಶಾಂತವಾಗಿ ಅನಿಸ್ತೈತೆ. ಸೂಪರ್ ಆಗಿದೆ ಮನೆ ಮಾತ್ರ, ಕ್ರೇಜಿ ಇದೆ ಗುರು. ಹಾಂ ಅಜ್ಜಿ ಹಳ್ಳಿರೋ ಮನೆ ಅಂತಾನೆ ಅನ್ನಿಸ್ತಾ ಇಲ್ಲ.
ಹಳ್ಳಿಯಲ್ಲಿರೋ ಮನೆ ಅಂತ ಅನ್ನಿಸ್ತೈತೆ ನನಗಿದು.
is the daughter of the house.
ಆಹಾ, ಓಕೆ ಓಕೆ, ಬನ್ನಿ ಚೈನಾದವ್ರ halli mane ಟೂರ್ ನೋಡೋಣ ಹೆಂಗಿರ್ತೈತೆ ಅಂತ.
Uh,
What is this?
uh, this is Buddha, Chinese uh,
ಓಹೋ,
You pray here.
belief. Yes, yeah.
you worship Buddha.
That is yeah.
Oh you ಇವರು ಬುದ್ಧ ಫಾಲೋ
Also, 它叫 做
ಹಾ ಹೌದೌದು,
ಮಾಡ್ತಾರೆ.
yes, yes. 观音，观音，三星观音yeah, Buddha.
ಹಾಂ ನೋಡಿ ಇವ್ರದ್ದು ದೇವ್ರ ಮನೆ.
ದೇವ್ರ ಮನೆ.
ಹೆಂಗೈತೆ, ಚೆನ್ನಾಗಿದೆಲ್ಲ ದೇವ್ರ ಮನೆ.
Yeah. 观音.
ಓ ನಮ್ಮ ಕಡೆ ನಾವು ಸಾಂಬ್ರಾಣಿ ಹಾಕ್ತೀವಲ್ಲ, ಇದು ಪೂಜೆ ಮಾಡ್ತೀವಲ್ಲ
Yes, yes, yes.
ಹಾ Okay,
Yeah.
ಊದ್ಗಡ್ಡಿ, ಅವರು ಹಾಕ್ತಾರೆ ಅನ್ಸುತ್ತೆ. ನಮ್ಮ ಕಡೆ ದೀಪ ಬೆಳಗ್ತೀವಿ, ಇವರು ಕ್ಯಾಂಡಲ್ ಬೆಳಗ್ತಾರೆ.
ಮೇಲೆ
ಇದು ವಾಷಿಂಗ್ ಮಿಷಿನ್.
ಅಯ್ಯೋ ಬಾಟಬ್ ಎಲ್ಲ ಇದೆ
ಓಹೋ, ಬಾಟಬಲ್ ಐತಲ್ಲಪ್ಪ ದೇವ್ರೆ. ಯಾರು ಅಂತಾರೆ ಇದು ಹಳ್ಳಿ ಬಾಟಬ್ ಅಂತ.
Yeah. Upstairs.
ಹಳ್ಳಿ ಮನೇಲಿ ಮೆಟ್ಲು ಬೇರೆ ಐತೆ.
Upstairs also the apartment.
ಗೆಸ್ಟ್ ರೂಮಾ?
ಇಲ್ಲಿ ಇಲ್ಲಿ
ಇದೊಂದು ಗೆಸ್ಟ್ ರೂಮ್ ಇದೆ.
Uh,
ಅವ್ರ ಮನೆ.
ಇದು ಮಾಸ್ಟರ್ ಬೆಡ್ರೂಮ್ ಇವ್ರದ್ದು ಇರಬೇಕು.
Yeah, the master room
ಹಾ,
Yeah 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 yes yes is a big one.
very big. Yeah, big one.
ದೊಡ್ಡದಾಗಿದೆ ಅಲ್ಲ
You ಓಹೋ, ಇವರು ಈ ಮನೆ ಮಗಳು.
ಹಳ್ಳಿಗಳಲ್ಲಿ.
ಅವ್ರ ಮದುವೆದು ಫೋಟೋ ನೋಡಿ ಏನು ಚೆನ್ನಾಗಿದೆ, ಸಕ್ಕತ್ತಾಗಿ ತೆಗೆಸ್ಕೊಂಡವ್ರೆ.
ಅವ್ರದ್ದು ಫೋಟೋ ಮದ್ವೆದು. ಹಾ, ಅದು ಅವರೇ ಅನ್ಸುತ್ತೆ.
This is also you? Okay.
ದೊಡ್ಡ
Han how. ಚೆನ್ನಾಗಿದೆ ಫೋಟೋಸ್.
ಆಯ್ತು, ಯಾಕೆ ಅವ್ರಿಗೆ ಹೊಡಿತಿದ್ದೀರಾ?
ಏ ಚೆನ್ನಾಗಿದೆ ಅಂತ ಹೇಳ್ದೆ.
ಎರಡು ಸರಿ ತೋರಿಸ್ಬಾರ್ದು, ಒಂದ್ಸತಿ.
ಅಬ್ಬಬ್ಬಬ್ಬ ನೋಡಿ ಕತೆ. ಓಹೋ, ರೈತರು ಆಫೀಸ್ ಏರಿಯಾ ಬೇರೆ.
ಆಫೀಸ್ ತರ.
ಬನ್ನಿ ನೋಡೋಣ ಹೆಂಗೆ ಪ್ರಿಪೇರ್ ಮಾಡ್ತಾವ್ರೆ, ಅವರ ಕಿಚನ್ ಹೆಂಗಿರ್ತೈತೆ.
The Chinese not uh,
Oh, they they cook food here.
yeah, cook wood by wood.
Oh, ಒಲೆ ಒಲೆ ಒಲೆ. ಓ ನೈಸ್.
Very nice. By wood.
ನೋಡಿ ಇಲ್ಲಿ ಕಟ್ಟಿಗೆ ಇರ್ತೈತೆ, ಆಮೇಲೆ ಇಲ್ಲಿಂದ ಹಿಂದೆಗಡೆ ಹಿಂಗೆ ಹಾಕ್ತಾರೆ,
ಅದು ಒಳಗಡೆ ತೋರಿಸ್. ಓ,
ಆಮೇಲೆ ಇಲ್ಲಿ ಬೇಯ್ತಾ ಇರ್ತೈತೆ, ಅವರು ಕುಕ್ ಮಾಡ್ಬೋದು.
ಚೆನ್ನಾಗಿದೆ ಅಲ್ಲ?
What is this Clint? What is this?
This is um like the wind.
O, ಗಾಳಿ
Yeah.
ಓ ಗಾಳಿ.
Yeah.
Okay, ನಮ್ಮ ಕಡೆ ಊದೋ ಕೊಳಗ ಇಟ್ಕೊಂಡು ಊದ್ತಾ ಇರ್ತಾರಲ್ಲ, ಆ ಥರ ಇಲ್ಲ.
ಆ ಥರನ ಆಲ್ಮೋಸ್ಟ್ ಅದೇ ಥರ,
ಇವರು ಆರಾಮಾಗಿ ಫ್ರೀಯಾಗಿ ಊದ್ಕೊಂಡ್ಬಿಡ್ಬೋದು. ಚೆನ್ನಾಗಿ ಮಾಡ್ತಾವ್ರೆ.
ಸ್ವಲ್ಪ ಸ್ವಲ್ಪ ಅಡ್ವಾನ್ಸ್ ಟೈಮ್ ಮಾಡ್ಕೊಂಡಿರೋ ಥರ ಅನ್ಸುತ್ತೆ.
ಹಾಂ, ಹೆವಿ ಅಡ್ವಾನ್ಸ್ಡ್ ಆಗಿ ಐತೆ, ಚೆನ್ನಾಗಿ ಮಾಡೋರೆಲ್ಲ.
And design, yeah.
They created. They designed themselves.
Yeah, yeah.
Oh my God.
Very good idea.
Yeah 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 ಯಾವ ಇಂಜಿನಿಯರಿಂಗ್ ಕಮ್ಮಿ ಇಲ್ಲ ಗುರು ಇವರು. ಟಾಟಾಪ್ಪ, ಒಳ್ಳೆ ಟಾಟಾಪ್ಪ. ಕ್ರೇಜಿ.
ಅವರೇ ಮಾಡ್ಕೊಂಡಿದಾರಂತೆ.
ಇದೇನೋ ಪ್ರಿಪೇರ್ ಮಾಡಕ್ಕೆ ಇಟ್ಟವ್ರೆ. ಓ, ನೂಡಲ್ಸ್ ಇಟ್ಟವ್ರೆ. It's noodles, right?
Noodle.
Yeah, noodles ಇಟ್ಟವ್ರೆ, ಇನ್ನೇನು ಪ್ರಿಪೇರ್ ಮಾಡ್ತಾರೆ.
Noodle. And this is uh,
vegetables ಏನೋ ಮಾಡ್ತಾ ಇದ್ದಾರೆ.
ಹ್ಞೂ, spring
Spring rolls,
yeah, spring roll.
Roll.
Yeah, you know that.
spring rolls.
ಓಹೋ,
Good. <laughs> It's very popular in this uh, spring.
ಎಷ್ಟು ಚಿಕ್ಕದಾಗೈತೆ chicken, sorry Kitchen.
Chicken ನಿಮಗೆ ಯಾಕೆ ಇವತ್ತು ಶನಿವಾರ?
In this uh,
ಶನಿವಾರ ಅದು ಹಚ್ಕೊಳಕ್
ಮಾಡ್ಕೊಂಡಿರೋದ ಕೈಯಲ್ಲಿ ಅಥವಾ ಮಾಡಿಸ್ಕೊಂತ ಇರೋದ?
ಕೇಳ್ತೀನಿ ತಡಿ. ಆ ಕಾನ್ಸೆಪ್ಟ್ ಇಷ್ಟ ಆಯಿತು ತಿರುಗಿಸೋದು.
ಚೆನ್ನಾಗಿದೆ.
very pretty.
Hello
<laughs>
hello,
Hello
很有礼貌。
ನಿಹಾವ್.
hello.
很有礼貌。
ಎಷ್ಟು ಕ್ಯೂಟಾಗಿ ಅವರಲ್ಲ ಚೈನಾದಲ್ಲಿ ಮಕ್ಕಳುಗಳು.
ಹಾಂ, ಇಲ್ಲೇನಿದೆ?
ಬೆಳೆಸ್ಕೊಂಡವ್ರೆ ಇಲ್ಲಿ ಒಂದಷ್ಟು.
ಓಹೋ ಹೋ ಹೋ ಹೋ, ಇಲ್ಲೂ ಏನೇನೋ ಬೆಳೆಸೋರು ಗುರು.
ನಮ್ಗೆ ಹಿಂದೆಗಡೆ ಹಿಂದೆಗಡೆ ಕೊಟ್ಟಿಗೆ ತರ ಎಲ್ಲ ಇರುತ್ತಲ್ವ, ಆ ಥರ ಏನೋ ಮಾಡ್ಕೊಂಡವ್ರೆ.
ಹಾಂ, ಆ ಥರ. ಹಿಂದೆಗಡೆ ಕೊಟ್ಟಿಗೆ ಅಲ್ಲ, ಹಿಂದೆಗಡೆ ಹಿತ್ಲು.
ಏನೋ ಒಂದು ಅದೇನೆ. ನಮ್ದು ಯಾವ್ದು ಊರಿಲ್ಲಪ್ಪ, ಇಲ್ಲ.
ಹಾಂ, ನಮ್ದು ದೂರ ಆಯ್ತಪ್ಪ. ಓಹೋ, ಇಲ್ಲೋಡಿಲ್ಲಿ.
ಒಣಗಿಸಿ ಅಲ್ಲಿ ಯೂಸ್ ಮಾಡ್ಕೋತಾರೆ ಅನ್ಸುತ್ತೆ ಅವರು.
ಹಾಂ,
ಪ್ಲಾಸ್ಟಿಕ್ನ ಸಪ್ರೇಟ್ ಆಗಿ ಹಾಕೋರು ಇಲ್ಲಿ.
ಹ್ಞೂ ರೀ, ನೋಡ್ರಿ, ಇದೇನಕ್ಕೋ ಬೇರೆದಕ್ಕೆ ಯೂಸ್ ಮಾಡ್ಬೋದು.
ಮೋಸ್ಟ್ಲಿ ಇದನ್ನು ಯೂಸ್ ಮಾಡ್ಕೋತಾರೆ ಹೆಂಗಾದ್ರು.
ಬಟ್ ಈ ಇದೆಲ್ಲ ಅದೇ ಅಲ್ಲಿ ಅಡುಗೆಗೆ ಮಾತ್ರ ಯೂಸ್ ಮಾಡ್ಬೋದು ಅನ್ಸುತ್ತೆ.
ಅದೇ ಬೇರೆದಕ್ಕೆ, ಬಟ್ ಸ್ಟಿಲ್ ಯೂಸ್ ಮಾಡ್ಕೊಂತಾರೆ. ಇದು ಇವ್ರದೇ ಜಾಗ ಅನ್ಸುತ್ತೆ.
ಹಾಂ, ಇಲ್ಲ ಗೋಡೌನ್ ಥರ. ಓಹ್, ನಮ್ಮ ಕಡೆ ಹುಲ್ಲು ಅದು ಇದೆಲ್ಲ ಇಡ್ತೀವಲ್ಲ, ಆ ಥರ ಇವರು ಇಟ್ಕೊಂಡವ್ರೆ ನೋಡಲ್ಲಿ ಹುಲ್ಲುಗಳು. ಓಹೋ, ಇಲ್ಲೂ ಎಲ್ಲ ಹುಲ್ಲಿಟ್ಟವ್ರೆ, ಏನೋ ಕಟ್ಟಿಗೆಗಳು ಇಡ್ತವ್ರೆ.
ಇದೇ ಅವ್ರಲ್ಲಿ ಆಗ್ತಿದ್ದಿತ್ತು ರೀ.
ಹ್ಞೂ, ಓಹೋ ಹೋ, ಚೆನ್ನಾಗೈತೆ. ಇಲ್ಲೂ ಏನೋ.
ಅದೇ ಅದೇ ಆ ಕಡೆ ಸೈಡಿಂದ ಬಂದಲ್ಲ ಆಚೆ ಹೋಗೋದು.
ಓ, ಈ ಕಡೆಯಿಂದ ಬಂದರೆ ಈ ಕಡೆ ಹೋಗೋದು. ಓ ಹೋ ಹೋ ಹೋ, ಎರಡೆರಡು ರೂಟು. ಇಲ್ಲಿ ಟೂ ವೀಲರ್ ಪಾರ್ಕಿಂಗಿಗೆ ಎಲ್ಲ ಕತೆ. ಆಮೇಲೆ ಇಲ್ಲಿ ಮನೆ ಮುಂದೆ ಆ ಕಡೆಯಿಂದ ಏನಾದರೂ ಹೋಗ್ಬೋದು ಮನೆ ಒಳಗೆ, ಈ ಕಡೆಯಿಂದ ಏನಾದರೂ ಹಿಂಗೆ ಬರ್ಬೋದು ಮನೆ ಒಳಗೆ.
ತಿರ್ಗಾ ಮೇನ್ ಎಂಟ್ರೆನ್ಸ್ ಬರ್ತೀವಿ. ಇಲ್ಲಿ ಬಟ್ಟೆ ಒಣಗಾಕೊಳಕ್ ಮಾಡ್ಕೊಂಡಿದ್ದಾರೆ,
ಎಷ್ಟು ವಿಶಾಲವಾಗಿದೆ ಅಲ್ವಾ? ಲೈಕ್ ಎಷ್ಟು ದೊಡ್ಡದಾಗಿದೆ, ಗಾಳಿ ಎಲ್ಲ ಕಡೆಯಿಂದ ಬರುತ್ತೆ ಅನ್ನೋ ಥರ ಅನಿಸ್ತೈತೆ.
ಚೆನ್ನಾಗಿದೆ. ನಾವು ನಾವು ಸ್ಟೇ ಮಾಡ್ತಿರೋ ಅಪಾರ್ಟ್ಮೆಂಟ್ ಹತ್ರನೇ ಇಲ್ಲೇ ಡೋರ್.
They have raised some chicken.
Oh really?
Yes, they feed some chicken.
ಓ, ಕೋಳಿನ ಸಾಕೋರಂತೆ ಗುರು.
Here is the chicken.
ಓಹೋ ಓ, ಕೋಳಿ ಮನೆ ನೋಡಪ್ಪ.
So it's quite chicken.
ಚಿಕನ್ ಅಂತಾರಲ್ಲ.
Chicken also have its house. Here,
ಹ್ಞೂ,
the chicken.
ಓ, ಇಲ್ಲಿದೆ ಕೋಳಿ.
ಓಹೋ, ನಾಟಿ ಕೋಳಿ ಗುರು.
Yeah. <laughs> Yeah, 养了鸡。
ಸೈಕು, ಸಾಕಾದಾಗ ಮಾಡ್ಕೊಂಡವ್ರಪ್ಪ. ಒಳ್ಳೆ ಗೂಡೈತೆ.
养了几只鸡？
They don't live outside?
And you also live outside.
ಸ್ವಲ್ಪ ಬಿಡ್ಬೋದು
Okay okay ಹ್ಞೂ ಹ್ಞೂ
And
ಅನ್ಸುತ್ತೆ.
ಹ್ಞೂ
in the night, they close the door,
ಹಾ, ಓಕೆ ಓಕೆ,
Okay okay.
<laughs> avoid the <laughs> escape,
ಚೆನ್ನಾಗಿದೆ ಅಲ್ಲ?
ಆಹಾ, okay, ಚೆನ್ನಾಗಿದೆ ಗುರು, ನೀಟಾಗಿ ಮೇಂಟೈನ್ ಮಾಡೋರೆ ನೋಡು.
<laughs> go away, <laughs> run away.
ಅದಕ್ಕೆ ಅಂತ ಇವರು ಕಟ್ಕೊಂಡಿದ್ದಾರೆ.
ಇಷ್ಟು ಪುಟಾಣಿ ಜಾಗದಲ್ಲಿ ಎಷ್ಟು ಚೆನ್ನಾಗಿಟ್ಟವ್ರೆ. What is this?
I don't know how to this have some health means <laughs> keep the in the previous stage the like to storage the rice, something like
ಹಾಂ ಹಾಂ,
ಆ
that.
ಓ ಸ್ಟೋ ಓ ನಮ್ಮ ಕಡೆ ಗುಡಾಣ ಇಟ್ಟಿರ್ತಾರಲ್ಲ ಆ ಥರ ಗುರು, ಅವಾಗ Utilise ಮಾಡ್ತಾ ಇದ್ರಂತೆ.
Mm. Yeah.
ಗುಡಾನ ಅಂದ್ರೆ
ಹಾಂ, ಅದ್ರೊಳಗಡೆ ರೈಸ್ ಎಲ್ಲ ಇಡ್ತಾರೆ.
ಕೀ ಎಲ್ಲ ಐತೆ
ಹಾಂ, ಒಂಥರ ಎಷ್ಟು ದೊಡ್ಡ ಇದು ಇರ್ತೈತೆ.
ನೋಡಿದೀನಿ ನಮ್ಮೂರಲ್ಲಿ.
ಹಾಂ, ಅಲ್ಲೈತೆ ನೋಡಲ್ಲಿ, ಕಾಣಿಸ್ತೈತೆ ಅಲ್ಲಿ.
ಆ ಕಡೆ ಇಟ್ಟಿದಾರಲ್ಲ ಆ ಥರ.
ಹಾಂ, ಅಲ್ಲಿ. ಹಾಂ, ಅದೇ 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 ಅದೇ. ಸೂಪರ್ ಗುರು. ನಮ್ಮದು ಚೈನಾದು ಒಂದು ಸ್ವಲ್ಪ ಸಿಮಿಲಾರಿಟೀಸ್ ಇದೆ. ನಮ್ಮೂರಲ್ಲೂ ಹಿಂಗೆ ಇಟ್ಟಿದ್ರು ಅವಾಗ.
ಈ ತರ ಇರಲ್ಲ ಊರಲ್ಲೆಲ್ಲ.
ಇವಾಗೆಲ್ಲ ಊರಲ್ಲಿ ಇನ್ನೂ ದೊಡ್ಡದಾಗಿರ್ತೈತ್ರಿ, ಪೇಂಟ್ ಮಾಡ್ಕೊಂಡು ಇಟ್ಕೊಂಡವ್ರೆ.
ಅದಕ್ಕೆ ಅಂತಾನೆ ಒಂದು ಊರಲ್ಲಿ ನಮ್ಮ ಅಜ್ಜಿ ಮನೇಲಿದೆ, ಅಡ್ಗೆ ಮನೆ ಇಲ್ಲಿದೆ.
ಹಾಂ ಹ್ಞೂ ಹ್ಞೂ ಹಾಂ
ಅಡ್ಗೆ ಮನೆ ಪಕ್ಕ ಒಂಥರ ಮೇಲಿಂದ ಬಗ್ ನೋಡಿದ್ರೆ.
ಎಷ್ಟು ದೊಡ್ಡದು ಜಾಗ ಥರ ಇದೆ.
ಹೌದಾ?
ಅಲ್ಲಿ ಮೋಸ್ಟ್ಲಿ ಅಕ್ಕಿ ಇದನ್ನೆಲ್ಲ ಸ್ಟೋರ್ ಮಾಡ್ತಾ ಇದ್ರಂತೆ. ನೋಡ್ರಿ, ಎಷ್ಟು ಚೆನ್ನಾಗಿ ಇಟ್ಕೊಂಡವ್ರೆ.
ಹೆಂಗಿರ್ತೈತೆ ನೋಡ್ಕೊಂಬರೋಣ. ಒಳಗಡೆ ಆಯಿತು ನೋಡಿದ್ರು ವಾಶ್ರೂಮು. ಇದು ಹುಡುಗರ್ಗಿರ್ಬೇಕು, ಯಾರೋ ಹೋಗ್ಬಿಟ್ಟವ್ರೆ, ರೆಡ್ ಕಲರ್ ಐತೆ. ಹ್ಞೂ ತೆಗೆದು ನೋಡಂತಾರೆ. ಓ, ನಮ್ಮ ಕಡೆ ಇರುತ್ತಲ್ರಿ Indian Indian toilet ಎಲ್ಲೋ ಐತೆ.
Indian Indian toilet.
ಈ chinese ಟಾಯ್ಲೆಟು, ಅದರ ಹೆಸರು ಇಂಡಿಯನ್ದೇ. ಚೆನ್ನಾಗೈತೆ ಗುರು, ಎಷ್ಟು ಕ್ಲೀನಾಗಿ ಇಟ್ಕೊಂಡವ್ರು ನೋಡಪ್ಪ ಅವನಜ್ಜಿ. ಹ್ಞೂ, ಚೆನ್ನಾಗೈತೆ.
ಟಿಶ್ಯೂಸ್ ಜಾಸ್ತಿ ಯೂಸ್ ಮಾಡೋದು, ಅದಕ್ಕೆ ವಾಶ್ರೂಮಲ್ಲಿ ಇಷ್ಟು ಟಿಶ್ಯೂ ಇಟ್ಟವ್ರೆ.
ಹಾಂ ಹೌದು ಗುರು, ಇವರು ನೀರು ನೀರು ಯೂಸ್ ಮಾಡಲ್ಲ ನಮ್ಮ ಥರ, ಟಿಶ್ಯೂ ಯೂಸ್ ಮಾಡ್ತಾರೆ. ತಳ ತಳ ತಳ್ಕೊಳಕ್ಕಲ್ಲ, ಒರ್ಸ್ಕೊಳಕ್ಕೆ. ಚೆನ್ನಾಗಿ ಇಟ್ಕೊಂಡವ್ರೆ, ಇಷ್ಟ ಆಯಿತು. ಹ್ಞೂ
ಚೆನ್ನಾಗಿರಲ್ಲ ಅಂತ ಅನ್ಕೊಂಡೆ, ಬಟ್ ಚೆನ್ನಾಗಿ ಇಟ್ಕೊಂತಾರೆ.
ಹಾಂ, ಬಟ್ ಚೆನ್ನಾಗಿ ಇಟ್ಕೊಂಡವ್ರೆ. ಇಷ್ಟೇ ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಕೊಂಡವ್ರೆ. ಹ್ಞೂ the weather is so nice today. ಎಷ್ಟು ಚೆನ್ನಾಗಿದೆ ನೋಡಿದ್ರು.
Yes, yes, it's very good. Uh, the the sunset.
ಹ್ಞೂ ಹೆಂಗೆ ಅರೇಂಜ್ ಮಾಡೋರು ಊಟಕ್ಕೆ. ಒಂದು ಪ್ಲೇಟ್ ಇಟ್ಟಿರ್ತಾರೆ, ಚಾಪ್ಸ್ಟಿಕ್ ಇಟ್ಟಿರ್ತಾರೆ, ಮಿಡಲಲ್ಲಿ ಫುಲ್ ಊಟ ಇಟ್ಟಿರ್ತಾರೆ. ಈ ಟೇಬಲ್ಲು ತಿರ್ಗೋ ಟೇಬಲ್, ಹಿಂಗೆ ತಿರುಗ್ತಾ ಇರ್ತೈತೆ. ಸೊ ಯಾರ್ಯಾರಿಗೆ ಏನೇನು ಬೇಕೋ ತಿರುಗಿಸ್ಕೊಂಡು ಅವ್ರು ಎತ್ಕೊಂಡು ತಿನ್ಕೊಳ್ಬೋದು ಅಲ್ವಾ?
ಹೌದು. ಹಲೋ.
ಯಾಕೆ ಕೂತ್ಕೊಂಡವ್ರಲ್ಲ ನೋಡೋಕ್ಕೆ.
ಕುತ್ಕೊಂಡ್ಬಿಟ್ಟವ್ರೆ. ಚಿಕ್ಕ ಮಕ್ಳು ಚೆನ್ನಾಗಿರ್ತಾರ್ರಿ ಗುಂಡ್ ಗುಂಡಕ್ಕೆ.
ನೋಡೋದಿ ಮಕ್ಳುಗಳು ಏನು ಮಾಡ್ತಾವ್ರೆ, ಕೋತಿ ಚೇಷ್ಟೆ ಮಾಡ್ದವ್ರ ಮಕ್ಕಳು. ಮಕ್ಕಳು ಎಲ್ಲಿದ್ರು ಸೇಮೆ.
ಯಾವ ದೇಶದಲ್ಲಿದ್ರು ಮಕ್ಳು ಮಕ್ಳೇ.
ಅದೇ ಮಕ್ಕಳು ಕಳ್ಳನ ಮಕ್ಕಳೇ. ಇಲ್ಲ ಇಲ್ಲ, ಮಕ್ಕಳು ಮಕ್ಕಳೇ. ಮಕ್ಕಳು ಮಕ್ಕಳು ಮಾಡೋದೇ ಚಂದ ಅಲ್ವಾ? ಮಕ್ಕಳು ಏನು ಮಾಡಿದ್ರು ಚಂದ.
ಹೌದು, ಮಕ್ಳು ಏನ್ ಮಾಡಿದ್ರು ಚಂದ.
ಹಂಗೆ ಹೇಳಿದ್ ನಿನ್ಗೇನು ಕೇಳ್ತಿದ್ರು?
ನಾನು ಹಂಗೀಗ ಅನ್ಕೊಂಡಿದ್ದು.
ಎಲ್ಲ ಚೆಲ್ತಾವನೆ ಅವಳು.
ಎಳಿತಾಳಾಯ್ತು, ಆಯ್ತು ಆಯ್ತಾ ಇಲ್ಲ, ಎಳಿತಾಳೆ ಫುಲ್ ಪ್ರೆಷರ್ ಕೊಟ್ಟು.
ಯಪ್ಪ, ಅಲ್ಲ ರೀ, ಅದು ಅಷ್ಟು ಅಷ್ಟು ಸ್ಟ್ರಾಂಗ್ ಐತ್ರಿ. ಇವ್ರು ಎಳ್ದು ಬಿಸಾಕಿದ್ರು ಹಂಗೆ ಐತೆ. ಚೆನ್ನಾಗೈತಲ್ಲ ಜುಟ್ಟು. ಯಾರಿಗಾದ್ರೂ ಇಷ್ಟ ಆದ್ರೆ ಮಾಡ್ಕೊಬೋದು.
ಹೌದು, ಇಲ್ಲಿ ಚೈನಾದಲ್ಲಿ ಮಕ್ಳುಗೆ ಇದೇ ತರ ಜುಟ್ಟು ಹಾಕೋದು. ಒಂದೊಂದ್ಸತಿ ಮಧ್ಯದಲ್ಲೂ ಹಾಕಿರ್ತಾರೆ, ಉಪೇಂದ್ರ ಮಾಡ್ತಾನಲ್ಲ ಸ್ಟೈಲ್, ಆ ತರನೇ.
ನಮ್ಮ ಉಪೇಂದ್ರ ಸ್ಟೈಲ ಬೇರೆ ಬಿಡು. ನಮ್ಮ ಉಪೇಂದ್ರ ನೋಡಿ ಇವರು ಕಲ್ತಿರೋದು ಅನ್ಸುತ್ತೆ.
ಓ, ನಂದು ಹುಡುಗಿ ಜಾಕೆಟ್ ಕಲರ್ ಸೇಮ್.
ಕಷ್ಟ ಪಡ್ತೈತೆ. ಓ,
ಅಯ್ಯೋ.
ಅವ್ರಮ್ಮ ಬೈತಾರದ?
ಅವ್ರ ಅಮ್ಮನ ಅನ್ಸತ್ರಿ.
ಓ ಇಲ್ಲ, ಅವ್ರ ಅಜ್ಜಿ.
行了吧，我身子忙一下，又没事，所以把衣服脱了。
ಹ್ಮ್ ನಮ್ ಕಡೆ ಬೈತಾರಲ್ಲ ಅಜ್ಜಿದಿರೋ, ಅದೇ ತರ ಸೇಮ್ ಬೈತಾರೆ.
ನೀರಲ್ಲೆಲ್ಲ ಆಟ ಆಡಿದ್ರಲ್ಲ, ಇಲ್ಲಿ ಚಳಿ ಇದೆಯಲ್ಲ ಅದಕ್ಕೆ.
ಓ ಕೋಲ್ಡ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಹುಷಾರಿಲ್ವೇನೋ ಅವನ್ಗೆ.
下面走，
快把不错，把那拖过来，我再把扭扭扭扭回去 让 给来。
ನೋಡಿ ಹೆಂಗ್ ನೆನ್ಸ್ಕೊಂಡಿದ್ದಾರೆ, ಅದಕ್ಕೆ ಅವ್ರು ಬೈತಾ ಇರೋದು.
ಓ correct,
老亲人，亲人。
听着啊，站起来，
ಅಜ್ಜಿ ಅಜ್ಜಿನೇ ಎಲ್ಲಾ ಕಡೆ.
让让让让
ನಿಮ್ಮ ಅಜ್ಜಿನ ಚಿಕ್ಕ ವಯಸ್ಸಲ್ಲಿ ಈ ತರ ಬೈದಿದ್ರೆ ಕಮೆಂಟ್ ಮಾಡಿ ಕೆಳಗಡೆ.
快点吧，把把烟
ಓ, ಇವ್ರ ಕಡೆ ಗಾಡಿ ನೋಡಿ, ಈಗ ತೋರ್ಸ್ರಿ ಗಾಡಿ ಚಿಕ್ಕ ಚಿಕ್ಕದು.
ಆ ಎಲೆಕ್ಟ್ರಿಕ್ ಬೈಕ್. ಹಾ ಅಜ್ಜಿದಿರೆಲ್ಲ ಯೂಸ್ ಮಾಡ್ತಾರೆ ಗುರು ಎಲೆಕ್ಟ್ರಿಕ್ ಬೈಕು. ಏ ನಾವು ಏನಾರ ತರ್ಬೇಕಾಗಿತ್ತು ಇವ್ರಿಗೆ. ಬರೀ ಕೈಯಲ್ಲಿ ಕೈ ಬೀಸ್ಕೊಂಡು ಆರಾಮಾಗಿ ಬಂದಿದ್ದೀವಿ.
ನಾವ್ ಗೊತ್ ನಾವ್ ಫಸ್ಟ್ ಟೈಮ್ ಬರ್ತಾ ಇರೋದು, ನಮಗ್ ಗೊತ್ತಿಲ್ಲ.
ಹೌದೌದು, ನೆಕ್ಸ್ಟ್ ಸಲಿನ ಏನಾದ್ರು ತಗೊಂಡ್ಬಿಡೋಣ, ಅಥವಾ ಕ್ಲಿಂಟ್ಗೆ ಕೊಟ್ಬಿಡೋಣ ನೆಕ್ಸ್ಟ್ ಟೈಮು. ತಗೋ ಕ್ಲಿಂಟ್ ಕೊಟ್ಬಿಡು ಅಂತ.
ಇಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ತಗೊಂಬರೋಣ. Don't worry.
ಹ್ಮ್ ಹೌದು
ಅಪರಾಧ ಏನ್ ಮಾಡ್ತಾ ಇಲ್ಲ ನೀವು.
ಹೌದು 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 ಹೌದು
ಅಯ್ಯಯ್ಯೋ,
ಹೌದು. ಅಜ್ಜಿ ಯಾವಾಗ ಹೊಡಿತಾಳ ಗುರಾಯಿಸ್ಕೊಂಡು ನೋಡ್ತಾಳ ಅಜ್ಜಿ. ಬಂದ್ಲು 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 ಬಂದ್ಲು. ಪಾಪ ನಿಂಗೆ ಹೇಳ್ ಹೇಳ್ತಾ ಇದ್ದೀನಿ, ಕೊನೆ ಸಲ ಹೇಳ್ತಾ ಇದ್ದೀನಿ, ಇನ್ನೊಂದ್ಸಲ ಏನಾದ್ರು ಕೋತಿ ಚೇಷ್ಟೆ ಆಡಿದ್ರೆ ಹೊಡೆದ್ ಬಿಸಾಕ್ತೀನಿ. ಇದೇ ಟ್ರಾನ್ಸ್ಲೇಟರ್ ಅಲ್ವಾ? ಕೋಚಿ ಚೇಷ್ಟೆ ಆಡು, ಹೊಡೆದ್ ಬಿಸಾಕ್ತೀನಿ ನಿನಗೆ ಅಂತ.
ನಾವ್ ಹಿಂಗೆ ಅರ್ಥ
ನಮ್ ಕಡೆ ಅಜ್ಜಿದಿರೆಲ್ಲ ಸೀರೆ ಉಟ್ಕೊಂಡು ಆರಾಮಾಗಿರ್ತಾರೆ. ಈ ಕಡೆ ನೋಡು ಅಜ್ಜಿದಿರ pant shirt ಹಾಕೊಂಡು ಫುಲ್ ಮೆರಿತಾವ್ರೆ.
pant shirt ಹಾಕೊಂಡೆ
ಸಿಂಗಾರ ಸಿರಿಯೇ.
ಹಂಗೆಲ್ಲ ತೋರ್ಸ್ಬಾರ್ದು.
没有人说，我又不直接管他们。
ಊಟ ಮಾಡೋಣ.
ಹೌದು, ಇವಾಗ ಊಟ ಕರೀತಾವ್ರೆ, ನೋಡೋಣ. ಓ ಯಾ ಯಾ
来来来来。
ಓಹೋ, ಎಲ್ಲ ಪಕ್ಕ
ಬಂದ್ಬಿಟ್ಟೈತೆ ನಮ್ಗೆ.
ಏನ್ರಿ ಹುಡುಗಿ ನಿಮ್ ಪಕ್ಕನೇ ಕುತ್ಕೊಂಡ್ಬಿಡೈತೆ?
ಅಲ್ಲೋಗ ಅಲ್ಲೋಗು ಅಂತ ಹೇಳ್ತಾವ್ರ ಅನ್ಸುತ್ತೆ.
ಅಲ್ಲ, ನಿಮ್ದು ಹುಡುಗಿದು ಒಂದೇ ಇದು colour.
ಹಾ,
You like uh, <laughs> same color？相同颜色，开不开开？他不<laughs> 开车了。
ಏನ್ರಿ ಏನ್ ತೋರ್ಸದೆ ಹುಡುಗಿ?
Nail polish.
ಓ ಓ ಅವ್ರಿಗೂ ನೇಲ್ ಪಾಲಿಶ್ ಆಯ್ತಾ?
ಹ್ಞೂ ರೀ, ಇಲ್ಲಿ ಇಲ್ಲಿ ಹೊಡಿತು.
ತೋರ್ಸು. ಯಪ್ಪ, ಇಷ್ಟು ಚಿಕ್ಕ ಮಗುಗೆ ನೇಲ್ ಪಾಲಿಶ್.
ಓ, ಸೇಮ್ ಸೇಮ್
ಓ ಸೇಮ್ ಇದೆಯಾ? ಓ ಸೂಪರ್ ರೀ.
ಗ್ಲಿಟರ್.
ಅಬ್ಬಾ, ಏನಲ್ಲ ಕಥ, ನೇಲ್ ಪಾಲಿಶ್ ಹಾಕ್ಸು. ಇದು ಚೆನ್ನಾಗೈತೆ ನೇಲ್ ಪಾಲಿಶ್.
ಹಾ, ಇದು ಚೆನ್ನಾಗಿದೆ.
ತೋರ್ಸು.
来来来，
ಓ ಚೆನ್ನಾಗಿದೆ.
他开车了啊！
ಪಾ ಹುಡುಗಿ ಕಾವ್ಯನ ಪಕ್ಕನೇ ಕುತ್ಕೊಬೇಕಂತ ಹಠ
啊，我不喝了，我喝点白酒。
ಅದೇನೆ.
ಮಾಡ್ತೈತೆ. ಅವ್ರ ಅಜ್ಜಿ ಇಲ್ಲ ಇಲ್ಲ ಆಗಲ್ಲ ಅಂತ ಅವಳೆ, ಬಟ್ ಹುಡುಗಿ ಬಿಡ್ಲೇ ಇಲ್ಲ.
She like you very much. <laughs> Want same close to you.
ಚೆನ್ನಾಗಿದೆ ಅಲ್ಲ ಮಗು?
ಹಾಂ, ಕೆನೆ ಒಳ್ಳೆ ರಸಗುಲ್ಲ ಥರ ಐತೆ. ಮುಟ್ಲ ಕೆನೆ? ಪಾಪು ಕೆನೆ ಮುಟ್ಟು,
太多人了，太热闹了。
ಚೆನ್ನಾಗಾಯ್ತಲ್ಲ?
你们家也都是跟朋友过年的吗？我 我问你说，你过 年都没停过是吧？
ನಿಂದು ಚೆನ್ನಾಗೈತೆ. ನಿಂದು ನಿಂದು ಜಾಮೂನು, ಆ ಪಾಪದ ರಸಗುಲ್ಲ.
也是这样，这个两尾赶场。
ಯಾಕ್ರಿ ಎರಡು ಸ್ವೀಟ್ ಅಲ್ವೇನ್ರಿ? ನಿಂದು ರಸಗುಲ್ಲ ಬೇಕಾ? ಓ, ಹುಡುಗಿ ಡ್ಯಾನ್ಸ್ ಆಡ್ತೈತೆ. ಆ ಡಿನ್ನರ್ನ ಒಳ್ಳೆ ಹಬ್ಬ ಮಾಡ್ದಂಗೆ ಮಾಡ್ತಾ ಇಲ್ವ ಅವರು?
ಹೌದು,
ಅಲ್ಲ, ನಾವು ಶನಿವಾರ ವೆಜ್ ತಿಂತೀವಿ ಅಂದ್ಬಿಟ್ಟು ವೆಜ್ ಸ್ಪ್ರಿಂಗ್ ರೋಲ್ ಮಾಡೋರೆ.
ನಮ್ಗೆ ಮಾಡೋರು, ನಮ್ಗೆ ಅಂತಾನೆ ಮಾಡವ್ರೆ ಪಾಪ ನಮ್ಗೋಸ್ಕರ.
ಅಲ್ಲೂ ಜಾಸ್ತಿ ಮಾಡೋರೆ.
ಅದು ನಾನ್ ವೆಜ್ ಅನ್ಸುತ್ತೆ ಸಪ್ರೇಟ್.
ಫಸ್ಟ್ ಟೈಮ್ ಅಲ್ವಾ ಚೈನಾದಲ್ಲಿ local dish ತಿಂತಾ ಇದ್ದೀವಿ.
No no meat, no no pork, no just vegetable.
Okay, nice nice, thank you so much.
Okay, okay, we can we can
Shishi
we can start tonight.
ಅಂದ್ರೆ ಚಾಪ್ಸ್ಟಿಕ್ಕಲ್ಲೇ ಅದು ಹೆಂಗೆ ತಿಂತೀರಾ ನೋಡೋಣ. ರೇ, ಇದು ತಗೊಳ್ರಿ, ಅದ್ಯಾಕೆ ತಗೋತೀರಾ? ಓ ಸೂಪರು.
ಇವಾಗ್ಲೇ ಇಲ್ಲಿನೇ ಸ್ಟಾರ್ಟ್ ಮಾಡ್ಬಿಡ್ತೀರಾ?
ಹಾಂ, ಚಿಯರ್ಸ್. ಹುಡುಗಿ ಹುಡುಗಿ ಚಾಪ್ಸ್ಟಿಕಲ್ಲಿ ಹೆಂಗೆ ತಿನ್ನತ್ತೆ ನೋಡಬೇಕು.
ಅವ್ರಮ್ಮ ತಿನ್ಸ್ಬೇಕನ್ಸತ್ರಿ.
素菜，
ಗುಡ್.
Delicious. Good.
ಹ್ಮ್, ಚೆನ್ನಾಗಿದೆ.
ಹೌದು.
ದಿನ ಎರಡು ಪೆಗ್ ಕುಡ್ಕೊಂಡು ಬದುಕೋರಲ್ಲ, ಎಂಬತ್ತೊಂಬತ್ತು ವರ್ಷ ಅವರು.
就这样这样的，
ಹ್ಞೂ, crazy ಗುರು.
对你只要是吃的很好，然后这个它平 安平安行。
ಡೈಲಿ ಕುಡಿತಾರಂತೆ, ಒಂದೊಂದು ಪೆಗ್ ಹಾಕೊಂತಾರಂತೆ. ಐವತ್ತೆರಡು percent ಅಂತೆ alcohol ಅದರಲ್ಲಿ ಇರೋದು. ಕುಡ್ಕೊಂಡು ಆರಾಮಾಗಿ ಬದುಕ್ತಾರೆ.
I think this is the general rule of the whole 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 planet <laughs> 这整个。
ತಾತಪ್ಪ ಲಂಚ್ಗೂ ಎಣ್ಣೆ ಹೊಡೆಯೋದು, ಡಿನ್ನರ್ಗೂ ಎಣ್ಣೆ ಹೊಡೆಯೋದು. ಅದಕ್ಕೆ ನೋಡು ತೊಂಬತ್ತು ವರ್ಷ ಆಗೈತೆ. ಹಾಂ, ಇನ್ನೂ ಗಟ್ಟಿಮುಟ್ಟಾಗಿ ಖಡಕ್ಕಾಗಿ ಬದುಕವನೆ, ಆರಾಮಾಗಿ ಓಡಾಡ್ಕೊಂಡು.
还吃这么大一碗面，这个食量。
ನಾವೇ ಅಂತ ಈ ಮನೆಗೆ first
foreigner, foreign ಕಂಟ್ರಿಯಿಂದ ಬಂದಿರೋದು.
guest, foreigner country ಬಂದಿರೋ ಬಂದಿರೋದು.
这女儿也学了吧？
ಸೂಪರ್, ಖುಷಿ ಆಗುತ್ತೆ.
知 道女儿学的了，嗯。
ಚೆನ್ನಾಗಿ ಅನಿಸ್ತಾ ಇದೆ ಊಟ.
<laughs>
ಶಿಶಿ ಶಿಶಿ
ಹಿಂಗ
耶，那是不打。
ಹಾಂ ಶಿಶಿ
耶，
ಹಾಂ ಶಿಶಿ
中国吃握拳头。对。
ಕೊಡೋಣ. ಹೆಂಗಿತ್ತು ರೀ ಎಕ್ಸ್ಪೀರಿಯನ್ಸು?
ತುಂಬಾ ಚೆನ್ನಾಗಿತ್ತು, ಸಕ್ಕತ್ತಾಗಿತ್ತು.
ಊಟ ಹೆಂಗಿತ್ತು? ಜನ?
ಅದು ವೆಜಿಟೇರಿಯನ್ ಫುಡ್ ಇಲ್ಲಿ
ಹೌದು, ನಾವು ಶನಿವಾರ ವೆಜ್ ತಿಂದ್ರು ವೆಜಿಟೇರಿಯನ್ ಫುಡ್ ಇದು ಮಾಡೋರಲ್ಲ.
ನಮಗೋಸ್ಕರ ಅಂತ ತುಂಬಾ ಜಾಸ್ತಿ ವೆಜಿಟೇರಿಯನ್ ಫುಡ್ನ ಪ್ರಿಪೇರ್ ಮಾಡಿಕೊಟ್ಟಿದ್ರು.
ಹಾಂ, ಜಾಸ್ತಿ ನೈಂಟಿ ಪರ್ಸೆಂಟ್ ವೆಜಿಟೇರಿಯನ್ ಇರುತ್ತೆ. ಹೌದು ಹೌದು ಹೌದು. ಜನ
ತುಂಬಾ ಕೈಂಡ್ ಹಾರ್ಟೆಡ್ people.
不过我现在把。
ಹಾಂ, ಚೆನ್ನಾಗಿ ನೋಡ್ಕೊತಾರಲ್ಲ.
ಚೆನ್ನಾಗಿ ನೋಡ್ಕೊಂಡ್ರು, ಚೆನ್ನಾಗಿ ಮಾತಾಡ್ಸಿದ್ರು.
ಇನ್ನೊಂದ್ಸತಿ ಕರೀತಾ ಇದ್ರಲ್ಲ, ಬನ್ನಿ.
ಓ, ನೆಕ್ಸ್ಟ್ ವೀಕೆಂಡು ಬನ್ನಿ ಅಂತ ಕರಿತಾ ಇದ್ರು.
ನೀವು ಈ ವಿಡಿಯೋನ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಂತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಹಾಕ್ಬಿಡ್ರಿ, ಹಂಗೆ ಇನ್ನೊಂಚೂರು ಇಷ್ಟ ಆಗಿದ್ರೆ ಕಮೆಂಟು ಹಾಕ್ರಿ, ಇನ್ನೊಂದು ಚೂರು ಇಷ್ಟ ಆಗಿದ್ರೆ ಹಂಗೆ ಸಬ್ಸ್ಕ್ರೈಬು ಮಾಡಿಬಿಡ್ರಿ. <laughs> ಧನ್ಯವಾದಗಳು.
ಧನ್ಯವಾದಗಳು.